Bigg Boss Kannada season twelve ದಾಖಲೆ ಮೇಲೆ ದಾಖಲೆ ಬರೆಯುತ್ತಿದೆ. ಇನ್ನು ಈ ದಾಖಲೆ ಏನು ಗೊತ್ತಾ? ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ. ಸೋಷಿಯಲ್ ಮೀಡಿಯಾದಲ್ಲೀಗ ಬಿಗ್ ಬಾಸ್ kiccha sudeep ಅವರದೇ ಹವಾ. ಎಲ್ಲಿ ನೋಡಿದ್ರೂ kiccha sudeep ಅವರ ಹೊಸ ಲುಕ್ನಲ್ಲಿರುವ ಬಿಗ್ ಬಾಸ್ ಹೊಸ ಪ್ರೋಮೋಗಳದ್ದೇ ದರ್ಬಾರು. ಅಂದಂಗೆ ಬಿಗ್ ಬಾಸ್ ಪ್ರೋಮೋಗಳು ಬರೆದಿರುವ ದಾಖಲೆಗಳ ವಿವರವನ್ನು ವಿಡಿಯೋದಲ್ಲಿ ನೋಡೋಣ. ಸದ್ಯ ಈಗ ಅಂತೂ ಇಂತೂ ಕನ್ನಡ ಕಿರುತೆರೆಯಲ್ಲಿ ಬಿಗ್ ಬಾಸ್ ಹವಾ ಶುರುವಾಗಿ ಬಿಟ್ಟಿದೆ. ಇದೇ ತಿಂಗಳ ಅಂತ್ಯದಲ್ಲಿ ಬಿಗ್ ಬಾಸ್ ಕನ್ನಡ ಹೊಸ ಸೀಸನ್ ಆರಂಭ ಕೂಡ ಆಗಲಿದೆ. ಸ್ಪರ್ಧಿಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಂತೂ ಜೋರು ಚರ್ಚೆ ನಡೆಯುತ್ತಿದೆ. ಈ ಮಧ್ಯೆ kiccha sudeep ಅವರು ಕಾಣಿಸಿಕೊಂಡಿರುವ ಬಿಗ್ ಬಾಸ್ ಪ್ರೋಮೋಗಳು ಅಕ್ಷರಶಃ ಕಿಚ್ಚು ಹಚ್ಚಿದೆ. ಅಭಿನಯ ಚಕ್ರವರ್ತಿ kiccha sudeep ಅವರು ಇರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರೋಮೋಗಳು ದಾಖಲೆಯ ಮೇಲೆ ದಾಖಲೆ ಬರೆಯುತ್ತಿವೆ. kiccha sudeep ಅವರ ಹುಟ್ಟುಹಬ್ಬದಂದು ರಿಲೀಸ್ ಆಗಿದ್ದ ಪ್ರೋಮೋ ಈ ವರ್ಷ kiccha sudeep ಅವರ ಹುಟ್ಟುಹಬ್ಬದಂದು ಅಭಿಮಾನಿಗಳಿಗೆ ಹಾಗೂ ಬಿಗ್ ಬಾಸ್ ಪ್ರಿಯರಿಗೆ ಬಿಗ್ ಸರ್ಪ್ರೈಸ್ ಸಿಕ್ಕಿತ್ತು. ಸೆಪ್ಟೆಂಬರ್ ಎರಡರಂದು kiccha sudeep ಅವರು ಕಾಣಿಸಿಕೊಂಡಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮದ ಮೊದಲ ಪ್ರೋಮೋ ರಿಲೀಸ್ ಆಯಿತು. ಪ್ರೋಮೋದಲ್ಲಿ ಹೊಸ ಲುಕ್ನಲ್ಲಿ ಇದ್ದರು kiccha sudeep ಅವರು. ಈ ಪ್ರೋಮೋಗೆ ಫಿಫ್ಟೀನ್ ಪ್ಲಸ್ ಮಿಲಿಯನ್ ವೀಕ್ಷಣೆ ಸಿಕ್ಕಿದೆ ಅಂದರೆ ನೀವು ನಂಬಲೇಬೇಕು. ಹೊಸ ಪ್ರೋಮೋಗೂ ಭರ್ಜರಿ ರೆಸ್ಪಾನ್ಸ್. ಸೆಪ್ಟೆಂಬರ್ ಹದಿಮೂರರಂದು ಬಿಗ್ ಬಾಸ್ ಕನ್ನಡ ಹನ್ನೆರಡರ ಕಾರ್ಯಕ್ರಮದ ಮತ್ತೊಂದು ಪ್ರೋಮೋ ರಿಲೀಸ್ ಆಯಿತು. ಅದು ಎಕ್ಸ್ಪೆಕ್ಟ್ the unexpected promo. ಅದರಲ್ಲಿ kiccha sudeep ಅವರು ಕಾಗೆ ನರಿ ಕತೆ ಹೇಳಿದ್ದು, ಎ ಐ ಬಳಕೆಯೊಂದಿಗೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರುವ ಈ ಪ್ರೋಮೋ ಕೇವಲ ಹನ್ನೆರಡು ಗಂಟೆಗಳಲ್ಲಿ ಮೂರು ಪ್ಲಸ್ ಮಿಲಿಯನ್ಗೂ ವ್ಯೂಸ್ ಪಡೆದುಕೊಂಡಿದೆ. ಆ ಮೂಲಕ ಕನ್ನಡ ಕಿರುತೆರೆ ವಲಯದಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಪ್ರೋಮೋಗಳು ರೆಕಾರ್ಡ್ ಮೇಲೆ ರೆಕಾರ್ಡ್ ಸೃಷ್ಟಿಸುತ್ತಿದೆ. ಇನ್ನು ಬಿಗ್ ಬಾಸ್ ಆರಂಭ ಯಾವಾಗ ಎಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮ ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಶುರುವಾಗಲಿದೆ. ಪ್ರೀಮಿಯರ್ ಸಂಚಿಕೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಆರು ಗಂಟೆಗೆ ಪ್ರಸಾರವಾಗಲಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್ ರಿಯಾಲಿಟಿ ಸಂಚಿಕೆಗಳು ಟೆಲಿಕಾಸ್ಟ್ ಆಗಲಿವೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.